enantheeri?
enantheeri?
ಇಷ್ಟೆಲ್ಲ ಆದಗಳು ಕೂಡ ನಾನು ರಾಜಕೀಯದ ಬಗ್ಗೆ ಹೇಳಿದೆ, ಅವರ ಘನತೆಯ ಬಗ್ಗೆ ಹೇಳಿದೆ, ಸಾಹಿತ್ಯದ ಬಗ್ಗೆ ಮುಂದೆ ಹೇಳೋನಿದ್ದೀನಿ. ಜೀವನ ಪೂರ್ತಿ ಅವ್ರು ಅನ್ಕೊಂಡಿದ್ದು ತಾನೊಬ್ಬ ಪತ್ರಕರ್ತ ಅಂತ. ಪತ್ರಕರ್ತ ಅನ್ನೋ ಆ ಫ್ರೇಮಿಂದ ಅವ್ರು ಹೊರಗಡೆ ಬಂದೇ ಇಲ್ಲ. ಅವ್ರನ್ನ ಅವ್ರು ಗುರುತಿಸ್ಕೊಂಡಿದ್ದು ನಾನೊಬ್ಬ ಪತ್ರಕರ್ತ ಅಂತ. ಸಾಹಿತಿ, ನಾನೊಬ್ಬ ಕವಿ ಅಂತ ಅವ್ರು ಯಾವತ್ತೂ ಹೇಳ್ಕೊಂಡಿಲ್ಲ. ಪತ್ರಕರ್ತರಾದ್ರಲ್ಲಿ ಅವ್ರಿಗೆ ಖುಷಿ ಇತ್ತು ಅಂತ. Indian Review of Reviews, Public Affairs, Karnataka Janajeevana ಮತ್ತು ಅರ್ಥಸಾಧಕ ಪತ್ರಿಕೆ, the Hindu, Karnataka ವಾರಾರ್ಧ ಪತ್ರಿಕೆ, ಇದೆಲ್ಲವೂ ಕೂಡ ಅವರು ಶುರು ಮಾಡಿದ್ರು ಅಥವಾ ಅವರ ಸಂಪಾದಕರಾಗಿದ್ರು. ಅದರಲ್ಲಿ ಅವರು ದೀರ್ಘಕಾಲ ಕೆಲಸ ಮಾಡಿದ್ರು. ಸುಧಾ, ಪ್ರಜಾವಾಣಿ ಇದರಂಥ ಪತ್ರಿಕೆಗಳಲ್ಲಿ ಅವರು ಇರುವಷ್ಟು ದಿವಸಗಳು ಕೂಡ ಅದರಲ್ಲಿ ಲೇಖನಗಳನ್ನು ಬರಿತಾ ಇದ್ರು. ನಾನು ಆಗಲೇ ಹೇಳಿದೆ, ಇಂಗ್ಲೀಷಲ್ಲಿ 11,000 ಪುಟಗಳಿಗೂ ಹೆಚ್ಚು ಸಾಹಿತ್ಯವನ್ನ ಅವರು ರಚನೆ ಮಾಡಿದರು. ವಿಶೇಷವಾಗಿ ಪತ್ರಿಕೆಗಳಲ್ಲಂತೂ ನಿರಂತರವಾಗಿ ಅವರು ಬರಿತಾ ಇದ್ರು ಅಂತ. ಪ್ರತಿ ಭಾನುವಾರ ವ್ಯಾಸಂಗ ಗೋಷ್ಠಿಯನ್ನು ಮಾಡ್ತಾ ಇದ್ರಂತೆ. ಇಲ್ಲ ನಾವು ಹಾಗೆ ತಿಂಗಳಿಗೆ ಒಂದ್ಸರಿ ಸೇರ್ತೀವಿ, ಹಾಗೆ ಪ್ರತಿ ಭಾನುವಾರ ವ್ಯಾಸಂಗ ಗೋಷ್ಠಿ ಗೋಖಲೆ ನಡೀತಾ ಇತ್ತು. 25 ವರ್ಷ ಒಂದೇ ಒಂದು ಭಾನುವಾರ ಅವ್ರು ತಪ್ಪಿಸಿಲ್ಲ ಅಂತೆ. ನಾವೆಲ್ಲರೂ ಕೂಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕರ್ತರು ಅನ್ಕೊಂಡ್ವಿ, ಈ ವರ್ಷ ಬೇಂದ್ರೆಯವರ ಕಾರ್ಯಕ್ರಮ ಮಾಡಬೇಕು, ತಿಂಗಳಿಗೆ ಒಂದೇ ಕಾರ್ಯಕ್ರಮ ಮಾಡಬೇಕು, ವರ್ಷಕ್ಕೆ 12 ಕಾರ್ಯಕ್ರಮ ಆಗತ್ತೆ, ಎಲ್ಲರೂ ಪಾಲ್ಗೊಳ್ಬೇಕು ಅಂತ ಮನಃಪೂರ್ವಕವಾಗಿ ಒಪ್ಕೊಂಡ್ವಿ. ಮೊದಲನೇ ಕಾರ್ಯಕ್ರಮ ಬಹುತೇಕ ಬಂದ್ವಿ, ಎರಡನೇ ಕಾರ್ಯಕ್ರಮ ಕೆಲವರು ಆಬ್ಸೆಂಟ್ ಆದರು. ಆಬ್ಸೆಂಟ್ ಆದವ್ರ ಪೈಕಿ ನಾನು ಒಬ್ಬ. ಅಂದ್ರೆ ನಾವು ಅನ್ಕೊಂಡ್ಬಿಡ್ತೀವಿ, ಆದ್ರೆ ತಿಂಗಳು 2 ತಿಂಗಳಲ್ಲೇ ನಮ್ಗೆ ಅದನ್ನ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಸ್ವತಃ DVG ಅವರು ಪ್ರತಿ ಭಾನುವಾರ ನಡೆಯುವಂಥ ವ್ಯಾಸಂಗ ಗೋಷ್ಠಿಯನ್ನು 25 ವರ್ಷ ಅವ್ರು ಮಾಡಿದ್ರಂತೆ ಗೋಖಲೆ ಸಂಸ್ಥೆಯಲ್ಲಿ. ಹೀಗೆ ಅವರ ತಾನೊಬ್ಬ ಪತ್ರಕರ್ತ ಅಂತ ಹೇಳ್ಕೊಳ್ಳೋದ್ರಲ್ಲೇ ಅವ್ರಿಗೆ ಖುಷಿ ಇತ್ತು ಅನ್ನೋದು ಅವರ ಜೀವನದಲ್ಲಿ ನಮ್ಗೆ ಕಾಣಿಸುತ್ತೆ ಅಂತ. DVG ಇನ್ನೊಂದು ವಿಶೇಷತೆ ಏನಂದ್ರೆ ನಿಸ್ಪೃಹತೆ. ಅವರು ಇಷ್ಟೆಲ್ಲ ಜನಗಳ ಮಧ್ಯೆ ಇರ್ತಾ ಇದ್ರು, ಜನಗಳ ಮಧ್ಯೆ ಇದ್ರು, ಸಮಾಜದ ನಡುವೆನೇ ಇದ್ರು, ಸಾಹಿತ್ಯದ ಸೇವೆಯಲ್ಲೇ ತೊಡ್ಕೊಂಡಿದ್ರು, ಪತ್ರಿಕೆಗಳಲ್ಲೇ ಮುಳುಗಿದ್ರು. ಇಷ್ಟೆಲ್ಲ ಇದ್ದಗಳು ಕೂಡ ತನ್ನದು ಅಂತ ಯಾವುದನ್ನು ಅನ್ಕೊಂಡಿಲ್ಲ. ಅವರಿಗೆ ಅದು ಬೇಕಾಗಿರಲಿಲ್ಲ. ತನ್ನ ಜೀವನಕ್ಕೆ ಏನ್ ಬೇಕು ಅನ್ನೋ ಸ್ಪಷ್ಟತೆ ಅವರಿಗಿತ್ತು. ಈ ಬಡತನ ಅಂತ ಹೇಳೋದು ಕೂಡ ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅವರ ಜೀವನಕ್ಕೆ ಏನ್ ಬೇಕು ಅನ್ನೋ ಸ್ಪಷ್ಟತೆ DVG ಅವರಿಗಿತ್ತು. ನಾವು ಅದನ್ನು ಬಡತನ ಅಂತ ಅನ್ಕೊಂಡಿದೀವಿ ಅಷ್ಟೇ, ಅದು ನಮ್ಮ ಬಡತನ. ಯಾಕಂದ್ರೆ ನಮ್ಗೆ ಆ ಕಲ್ಪನಾ ದಾರಿದ್ರ್ಯ ಇದೆ ಅಂತ. ಹೀಗೆ DVG ನಿಸ್ಪೃಹರಾಗಿ ವಿಶೇಷವಾಗಿ ಹಣದ ವಿಷಯದಲ್ಲಂತೂ ಬಹಳ ಬಹಳ ಮಡಿವಂತಿಕೆಯನ್ನು ಅವ್ರು ತೋರಿಸಿದ್ರು ಜೀವನ ಪೂರ್ತಿ. ಒಂದೆರಡು ದಿವಸ ಅಲ್ಲ, ಜೀವನ ಪೂರ್ತಿ ಆಗಿದ್ರು.
ಮೈಸೂರಿನ ದಸರಾ ವರ್ಧಂತಿ ಸಮಯದಲ್ಲಿ ಆಗಿನ ಕಾಲದಲ್ಲೇ ಬಂದಿರುವಂಥ ಎಲ್ಲರಿಗೂ ಕೂಡ 250 ರೂಪಾಯಿ ಕೊಟ್ಟಿದ್ರಂತೆ. ಮಹಾರಾಜರಿದ್ದಂಥ ಬಿಫೋರ್ ಇಂಡಿಪೆಂಡೆನ್ಸ್ ಆಗಿನ ಸಮಯದಲ್ಲಿ 250 ರೂಪಾಯಿ ಕೊಟ್ಟಿದ್ರಂತೆ. ಅದನ್ನು DVಜಿಯವರು ತಗೊಂಡಿಲ್ಲ. ಸರ್ ಎಂ ವಿಶ್ವೇಶ್ವರಯ್ಯವರು ಆವಾಗ ದಿವಾನರು, ಅವ್ರು ಹೇಳಿದ್ರಂತೆ, ನಿನಗೊಬ್ಬನಿಗಲ್ಲಪ್ಪ ಎಲ್ರಿಗೂ ಕೊಟ್ಟಿದ್ದೀವಿ ತಗೋ ಅಂತ ಹೇಳಿದ್ರಂತೆ. ಎಷ್ಟು ನಯವಾಗಿ DVಜಿಯವರು ಹೇಳಿದ್ರು ಅಂದರೆ, ನೋಡಿ, ಅವರ ಧರ್ಮ ಅವರಿಗೆ, ನನ್ನ ಧರ್ಮ ನನಗೆ, ನಾನು ಅದನ್ನು ತಗೊಳ್ಳಲ್ಲ. ಒಬ್ಬ ಪತ್ರಕರ್ತನಾಗಿ ನನಗೆ ಬರಬೇಕು ಅಂತಿತ್ತು, ನೀವು ಮಹಾರಾಜರ ಆಹ್ವಾನ ಕೊಟ್ಟಿದ್ದಾರೆ, ನೀವು ಹೇಳಿದ್ರಿ, ನಾನು ಬಂದಿದ್ದೀನಿ, ನನ್ನ ಕೆಲಸ ಅಷ್ಟೇನೇ, ನನಗಾದ್ರೆ ಅಗತ್ಯ ಇಲ್ಲ, ಬೇಕಾದ್ರೆ ನೀವೇ ಇದ್ದೀರಲ್ಲ, ನಾನು ತಗೋತೀನಿ ಅಂತ ತಗೊಂಡಿಲ್ಲ ಅವರು. ಆದರೆ ಒಂದು ಹಂತದಲ್ಲಿ ಕೆಲವು ಅನಿವಾರ್ಯ ಆಗ್ಬಿಡುತ್ತೆ. ಉದಾಹರಣೆಗೆ ನಾನು ಸಕ್ಕರೆ ಹಾಕಿರುವಂಥ ಕಾಫಿ ಟೀ ಬಹುತೇಕ ತಗೊಳ್ಳಲ್ಲ. ತೀರಾ ಹೊಸ ಮನೆಗಳಿಗೆ ಹೋದರೆ ಒತ್ತಾಯ ಮಾಡ್ತಾರೆ, ತಗೊಳ್ಳಿ ತಗೊಳ್ಳಿ ಅಂತ. ನಾನು ಸಕ್ಕರೆ ಹಾಕಿದ್ದೀರಾ ಅಂತ ಕೇಳಿದ್ರೆ ಇನ್ನೊಂದು ಸರಿ ಅವ್ರು ಮಾಡಬೇಕು. ಅದಕ್ಕೇನು ಮಾಡ್ತೀವಿ, ಸ್ವಲ್ಪ ಕುಡಿದು ಬಿಡ್ತೀವಿ, ಅದು ಒತ್ತಾಯ ಮುಲಾಜಿಗೋಸ್ಕರ ಮಾಡ್ತೀವಿ. ಈ ಥರದ ಮುಲಾಜಿಗೆ DVಜಿಯವರು ಒಳಗಾಗಿದ್ರು. ಕೊಡ್ತಾರಪ್ಪ, ದುಡ್ಡು ಕೊಡಲ್ಲ, ಚೆಕ್ ಕಳಿಸ್ತಾರೆ, ಚೆಕ್ಕನ್ನು ಕಳಿಸ್ಬಿಡ್ತಾರೆ, ಮನೆಗೆ ಕಳಿಸ್ಬಿಡ್ತಾರೆ, ಏನು ಮಾಡೋದು? ಅದಕ್ಕೆ DVಜಿಯವರು ಒಂದು ಉಪಾಯನ ಹುಡ್ಕೊಂಡಿದ್ರು. ತೀರಾ ಒತ್ತಾಯ ಮಾಡಿದ್ರೆ ತಗೊಳ್ಳೋದು, ಅದನ್ನು ಬ್ಯಾಂಕಿಗೆ ಹಾಕಿದ್ರೆ ತಾನೇ ದುಡ್ಡು ಆಗೋದು, ಎನ್ಕ್ಯಾಶ್ ಆಗೋದು, ಚೆಕ್ಕನ್ನು ಹಾಗೆ ಇಟ್ಕೊಳ್ಳೋರು. ಇದು ಗೊತ್ತಾಗಿದ್ದು ಯಾವಾಗ ಅಂದ್ರೆ DVಜಿಯವ್ರ ಮರಣ ನಂತರ. ಸ್ವತಃ ಡಾಕ್ಟರ್ ಗಣೇಶ್ ನಾನೇ ಜೋಡಿಸಿದೆ ಅಂತ ಬರೀತಾರೆ ಬ್ರಹ್ಮಪುರಿ ವೀಕ್ಷಕದಲ್ಲಿ. ಹೀಗೆ ಲಕ್ಷ ಲಕ್ಷ ರೂಪಾಯಿಗಳ ಚೆಕ್ಕನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಹಾಗೆ ಇಟ್ಕೊಂಡ್ಬಿಟ್ಟಿದ್ರು. ನಿಸ್ಪೃಹತೆಗೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾ? ತನ್ನದಲ್ಲ ಅಂತ. ಹೀಗೆ ಸರ್ಕಾರ ಕೊಡಬೇಕಾದಂಥ ಮಾಸಿಕ ವೇತನ, ಆಗಲೇ ಹೇಳಿದ್ದಾರೆ, ಉಪ್ಪಿನ ಸತ್ಯಾಗ್ರಹದಲ್ಲಿದ್ದರು, ಸ್ವಾತಂತ್ರ್ಯ ಹೋರಾಟದಲ್ಲಿ, ಇದೆಲ್ಲ ಆಗಿನ ಕಾಲದ ರಾಜಕಾರಣಿಗಳಿಗೆ ಗೊತ್ತಿತ್ತು. ಮಾಸಿಕ ವೇತನ ಕೊಡಲಿಕ್ಕೆ DVಜಿಯವರ ಹೆಸರು ಕೂಡ ಇತ್ತು. ನನಗೆ ಬೇಡ ಅಂದ್ರಂತೆ ಇವರು. ಸ್ವತಃ ಇವರು DVG ತನಗೆ ಮಹಾಶಾಸನ ಕೂಡ ಅಂತ ಬರೆದು ಅದನ್ನು ಬೇಡ ಅಂತ ಅನ್ಕೊಂಡಿದ್ರಂತೆ. ಗೌರವ ಡಾಕ್ಟರೇಟ್ ಬಂದಾಗ ಅಥವಾ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಾಗ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಾಗ DVG ಅವ್ರನ್ನ ಒಪ್ಸೋದೇ ಬಹಳ ಕಷ್ಟ ಆಯ್ತಂತೆ, ಒಪ್ಕೊಂಡೇ ಇಲ್ಲ ಅವರು. ಆದರೆ ಉಳಿದಂಥವರು ಒತ್ತಾಯಕ್ಕೆ ಒಪ್ಕೊಂಡ್ರು ಅಂತ. ಪದ್ಮವಿಭೂಷಣೆ ಬಂತು DVG ಅವರಿಗೆ. ಆಗ ನಿಟ್ಟೂರು ಶ್ರೀನಿವಾಸರಾಯರ ಹತ್ರ ಹೇಳ್ಕೊಂಡ್ರಂತೆ, ಇದೊಂದು ಪ್ರಾರಬ್ಧ ಬಂದಿದೆಲ್ಲ, ಏನ್ ಮಾಡ್ಲಿ ಈಗ ಅಂತ. ಪದ್ಮಭೂಷಣ ಬಂದಿದ್ದು ಒಂದು ಪ್ರಾರಬ್ಧ ಅಂತ ಹೇಳಿದ್ರಂತೆ. ನಿಟ್ಟೂರು ಶ್ರೀನಿವಾಸರಾಯರು ಜಡ್ಜ್ ಆಗಿದ್ದಂಥವ್ರು. ನಾನು ಜಡ್ಜ್ ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡು ಒಪ್ಕೋ ಈಗ ಅಂತ. ಗೆಳೆತನ ಹಾಗಿತ್ತು ಅವರಿಗೆ. ಅಂದ್ರೆ ಅವ್ರು ಹೇಳಿದ್ರು ಅಂತ ಇವ್ರು ಒಪ್ಕೊಂಡ್ರು, ಮತ್ತೆ ಇವರು ಹೋಗಿ ಸ್ವೀಕಾರ ಮಾಡಿದ್ದಲ್ಲ, ಇವ್ರು ಇದ್ದಲ್ಲಿಗೆ ಬಂದು ಕೊಟ್ಟು ಹೋದ್ರು. ಇಷ್ಟು ನಿಸ್ಪೃಹತೆ ಅವರಲ್ಲಿ DVಜಿಯವ್ರು ನೋಡ್ತೀವಿ. 1970ನೇ ಇಸ್ವಿಯಲ್ಲಿ ಅವ್ರಿಗೆ ನಾಗರಿಕ ಸನ್ಮಾನ ಆಗುತ್ತೆ. ಈ ಘಟನೆ ನಾವೆಲ್ಲರೂ ಕೇಳಿದ್ದೀವಿ. 1 ಲಕ್ಷ ರೂಪಾಯಿ ಅವರಿಗೆ ಗೌರವಧನವಾಗಿ ಕೊಡ್ತಾರೆ ಗೋಖಲೆ ಸಂಸ್ಥೆ. 1 ಲಕ್ಷ ರೂಪಾಯಿ ವೇದಿಕೆ ಮೇಲೆ ಕೊಡ್ತಾರೆ ಸನ್ಮಾನ ಅಂತ. ಗುರುರಾಜ್ ಕರ್ಜಿಗೆಯವರು ಹೇಳೋದು, ಆ 1 ಲಕ್ಷ ರೂಪಾಯಿಯನ್ನ ನಾನು ಗೋಖಲೆ ಸಂಸ್ಥೆ ಕೊಡ್ತೀನಿ, ನೀವು ಅದನ್ನು ಒಪ್ಕೋಬೇಕು ಅಂತ ಯಾರು ಕೊಡ್ತಾ ಇದ್ರಲ್ಲ ಅಂಥವ್ರನ್ನು ಒಪ್ಪಿಸಿನೇ 1 ಲಕ್ಷ ರೂಪಾಯಿ ತಗೊಳ್ಳಿಕ್ಕೆ ಇವರು ಒಪ್ಕೊಂಡಿರ್ಬೇಕು ಅಂತ ಅನುಮಾನ ಅಂತ ಹೇಳಿದ್ರು ಅವರು. ಆ ಕಂಡೀಷನ್ ಮೇಲೇನೆ DVG ಒಪ್ಕೊಂಡ್ರು ಅಂತ. ವೇದಿಕೆ ಮೇಲೆ DVG ಹೇಳಿದ್ದು, ಅದನ್ನ ಕೊಟ್ಟಾಗ ಕೈಯಲ್ಲಿ ಕೆಂಡ ಇಟ್ಕೊಂಡಾಗ ಇಟ್ಕೊಂಡಿದ್ರು ಅಂತ ಹೇಳಿದ್ರು DVG ಗುರುರಾಜ್ ಕರಜಗಿಯವರು. ಅದನ್ನು ತಗೊಂಡು ಇದನ್ನ ಗೋಖಲೆ ಕೊಟ್ಬಿಡ್ಬೇಕು, ಆ ಗೋಖಲೆ ಸಂಸ್ಥೆ ಕೊಟ್ಬಿಡ್ಬೇಕು ಅಂತ, ಹಾಗಾಗೇ ಕೊಟ್ಬಿಡ್ಬೇಕು ಅಂತ ಅಲ್ಲೇ ತಗೊಂಡು ಅದನ್ನು ಕೊಟ್ಟರು ಅಂತ. ಇದು DVG ಅವರ ನಿಸ್ಪೃಹತೆ. ನಾನು ನನ್ನ ಮಗಳು ಅವರಿಗೆ 70ನೇ ಇಸ್ವಿಯಲ್ಲಿ 1 ಲಕ್ಷ ರೂಪಾಯಿ ಬಂತಲ್ಲ, ನಾವು ಕ್ಯಾಲ್ಕುಲೇಟ್ ಮಾಡಿದ್ವಿ ಕೂತ್ಕೊಂಡು ಈ ಕಾರ್ಯಕ್ರಮಕ್ಕೋಸ್ಕರನೇ ಒಂದಷ್ಟು ನೋಡೋಣ ಹೆಂಗಿರ್ಬೋದು. 1 ಲಕ್ಷ ರೂಪಾಯಿಯನ್ನ ಆಗಿನ ಕಾಲಘಟ್ಟದಲ್ಲಿ, ಹಾಗೆ ಈಗೆಲ್ಲ ಇದ್ದಂಗೆ ಬೆಂಗಳೂರು ದೊಡ್ಡದಾಗಿ ಬೆಳೆದಿರಲಿಲ್ಲ, ಜಯನಗರ ಹಳೆ ಹಳೆ ಬೆಂಗಳೂರು ಇತ್ತಲ್ಲ, ಜಯನಗರದಂಥ ಏರಿಯಾದಲ್ಲಿ DVG ಅವರು ರಿಯಲ್ ಎಸ್ಟೇಟ್ ಮೇಲೆ ಹಾಕಿದ್ರು ಅಂತ ಅನ್ಕೊಳ್ಳಿ. ಯಾಕಂದ್ರೆ ಅಲ್ಲೇ ಇತ್ರಲ್ಲ, ಬಸವನಗುಡಿ ಇತ್ರಲ್ಲ, ನಾನು ಮಗಳು ಕೂತ್ಕೊಂಡು ಕ್ಯಾಲ್ಕುಲೇಟ್ ಮಾಡಿದ್ದೆ ಟೆರೇಸ್ ಮೇಲೆ ಕೂತ್ಕೊಂಡು. 1 ಲಕ್ಷ ರೂಪಾಯಿಯನ್ನ ಆಗಿನ ಕಾಲಘಟ್ಟದಲ್ಲಿ ರಿಯಲ್ ಎಸ್ಟೇಟಿಗೆ ಜಯನಗರದಂಥ ಏರಿಯಾದಲ್ಲಿ ಬಸವನಗುಡಿ ಹಾಕಿದ್ರು ಅಂದ್ರೆ, ಈಗಿನ ಕಾಲಮಟ್ಟಿಗೆ 2025ನೇ ಇಸ್ವಿ ಹೊತ್ತಿಗೆ ಎಷ್ಟು ಆಗ್ಬೋದು ಅಂದ್ರೆ ನನ್ನ ಮಗಳು ಕ್ಯಾಲ್ಕುಲೇಟ್ ಮಾಡಿ ಹೇಳಿದ್ದು, ಪಾಪ ಸುಮಾರು ಒಂದು 80ರಿಂದ 100 ಕೋಟಿ ಆಗ್ಬೋದು ಅಂತ. ಅಂದ್ರೆ ಅಷ್ಟು ದೊಡ್ಡ ಮೊತ್ತವನ್ನ ತನಗೆ ಅಲ್ಲಪ್ಪ, ಇದು ನಂದು ಅಲ್ವೇ ಅಲ್ಲ ಅನ್ನೋ ಕಂಡೀಷನ್ ತಗೋತಾರಲ್ಲ, ಇದು DVG ಅವರ ನಿಸ್ಪೃಹತೆಗೆ ಬಹುಶಃ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇರೆ ಇಲ್ಲ ಅಂತ ಅನ್ಸುತ್ತೆ. ಇಷ್ಟೆಲ್ಲ ಹೇಳಿದಾಗ ಸಾಹಿತ್ಯದ ಬಗ್ಗೆ ಹೇಳದೇ ಇದ್ರೆ ನನಗೆ ಸಮಾಧಾನ ಆಗಲ್ಲ, ಬಹುಶಃ ನೀವು ಆನಂತರ ಬೈತೀರಿ ನನ್ನನ್ನು. DVG ಅವರ ಸಾಹಿತ್ಯ ರಾಶಿ ಬಹಳ ಅದ್ಭುತವಾದಂಥದ್ದು. ಇಂಗ್ಲೀಷ್ ಸಾಹಿತ್ಯದ ನಾನು ಆಗಲೇ ಹೇಳಿದೆ 11,000 ಪುಟಗಳಿಗೂ ಹೆಚ್ಚು ಅಂತ. ಮತ್ತು ಶತಾವಧಾನಿ ಗಣೇಶರು ಅವರ ಸಾಹಿತ್ಯದ ಬಗ್ಗೆ ಏನು ಹೇಳಿದರು ಅನ್ನೋದನ್ನು ಕೂಡ ನಾನು ಉಲ್ಲೇಖ ಮಾಡಿದೆ. ಉಮರನ ಹೊಸಗೆ ಅಂತಲೂ ನನ್ನ ಹತ್ರ ಓದಿಸಿದ್ರು ಇನ್ನೊಂದ್ಸಾರಿ, ನೀವು ಓದಪ್ಪ ಇದ್ರ ಬಗ್ಗೆ ಅಂತ ಕ್ಯಾಲೆಂಡರ್ ಮಾಡೋ ಹೊತ್ತಿಗೆ. ಹಾಗೆ ಉಮರನ ಹೊಸಗೆ ಇರ್ಬೋದು, ನಿವೇದನ, ಅಂತಃಪುರ ಗೀತೆಗಳು, ವಸಂತ ಕುಸುಮ, ಎಷ್ಟೆಲ್ಲವೂ ಕೂಡ, ಮತ್ತು ಎಲ್ಲವೂ ಕೂಡ ಸುಮ್ಮನೆ ಕವನಗಳಲ್ಲ. ಕವನ ಬರೆದಿದ್ದು ಕಾರಂತರು ಸುಮ್ಮನೆ ನಮ್ಮ ಕಾಲಘಟ್ಟದ ಶ್ರೇಷ್ಠ ಕವಿ ಅಂತ ಹೇಳಿಲ್ಲ, ಅದನ್ನು ಓದ ಗೊತ್ತಾಗತ್ತೆ, ಎಲ್ಲವೂ ಛಂದೋಬದ್ಧವಾಗಿರುವಂಥದ್ದನ್ನೇ. ಇವತ್ತು ಛಂದೋಬದ್ಧವಾಗಿರೋದೇ ಬೇಡ ಅಂತ ಬರೀ ಸಾಹಿತಿಗಳಲ್ಲ, ಶಿಕ್ಷಕರ ಆ ಮಟ್ಟಕ್ಕೆ ಇಳಿದು ಹೋಗ್ಬಿಟ್ಟಿದೆಯೋ ಬೆಳೆದು ಹೋಗ್ಬಿಟ್ಟಿದೆಯೋ ಗೊತ್ತಿಲ್ಲ, ಒಟ್ಟಲ್ಲಿ ನಮಗೆ ಬೇಡ ಅಂತ ಆ ಮಟ್ಟಿಗೆ ಇವತ್ತಿನ ಸ್ಥಿತಿ ಇದೆ. ಆದರೆ DVಜಿಯವರು ಅದು ರಾಜಕೀಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆಯೇ ಎಲ್ಲ ರಂಗಗಳಿಗೆ ಸಂಬಂಧಪಟ್ಟಂಥ ಸಾಹಿತ್ಯವನ್ನು DVಜಿಯವರು ಬರೆದರು. ಅವರು ಬರೆಯದೇ ಇರುವಂಥ ಸಾಹಿತ್ಯ ಪ್ರಕಾರವೇ ಇಲ್ಲ ಅಂತ ಹೇಳ್ಬೋದು. ಹೀಗೆ ಮಕ್ಕಳ ಸಾಹಿತ್ಯದಿಂದ ಹಿಡಿದು ಮೈಲಾಪುರಂ ಪಂಡಿತ ಸಂಕುಲಕ್ಕೆ ಕೇಳಿಸಿಕೊಳ್ಳುವಂತಹ ಅಥವಾ ಕೇಳಿಸಿಕೊಳ್ಳಲೇಬೇಕಾದಂತಹ ಸಾಹಿತ್ಯದ ತನಕ DVಜಿಯವರು ಕೃತಿಯನ್ನು ಮಾಡಿದರು. ಮಂಕುತಿಮ್ಮನ ಕಗ್ಗದ ಬಗ್ಗೆ ಹೇಳಿಲ್ವಲ್ಲ ಅಂತ ಅನ್ಕೋಬೇಡಿ, ಹೇಳಲೇಬೇಕು. ಶತಾವಧಾನಿ ಗಣೇಶರನ್ನೇ ಮಹತ್ಕೃತಿಗಳು ಅನ್ನುವಂಥ ಒಂದು ಸೀರೀಸ್ ಬಂತು, ಅದರಲ್ಲಿ ಶತಾವಧಾನಿ ಗಣೇಶರೇ ಬರೀತಾರೆ ಮಂಕುತಿಮ್ಮ ಬೆಲೆ ಬಾಳುವ ಕೃತಿಗಳು ಅಂತ. ಅದರಲ್ಲಿ ಬೇರೆ ಬೇರೆ ಸಾಹಿತಿಗಳು ಬಂದಿದೆ, DVG ಅವ್ರದನ್ನ ಶತಾವಧಾನಿ ಗಣೇಶರು ಸಂಪಾದನೆ ಮಾಡಿದರು. ಆ ಬೆಲೆ ಬಾಳುವ ಬರಹಗಳು, ಸಾರಿ, ಬೆಲೆ ಬಾಳುವ ಬರಹಗಳು ಅಂತ DVಜಿಯವರ ಬೆಲೆ ಬಾಳುವ ಬರಹಗಳು, ಕುವೆಂಪು ಅವರ ಬೆಲೆ ಬಾಳುವ ಬರಹಗಳು, ಮಾಸ್ತಿಯವರ ಬೆಲೆ ಬಾಳುವ ಬರಹಗಳು ಅಂತಲೇ ಒಂದು ಸೀರೀಸ್ ಬಂದಿದೆ. ಅದರಲ್ಲಿ ಶತಾವಧಾನಿ ಗಣೇಶನ ಸಂಪಾದಕರಾಗಿ ಒಂದು ಮಾತನ್ನು ಹೇಳ್ತಾರೆ.
ಮಂಕುತಿಮ್ಮನ ಕಗ್ಗಕ್ಕೆ ಸಿಕ್ಕಂತಹ ವಿಶೇಷವಾದಂಥ ಪ್ರಚಾರ ಸಿಕ್ತಲ್ಲ, ಅದು DVG ಅವರಿಗೆ ಒಂದಷ್ಟು ಅನ್ಯಾಯನೂ ಮಾಡಿಬಿಡ್ತಾ ಅಂತ ಕ್ವಶನ್ ಮಾರ್ಕನ್ನು ಹಾಕ್ತಾರೆ. ಅಂದ್ರೆ ಇಷ್ಟು ಪ್ರಚಾರ ಸಿಕ್ಬಿಡ್ತಲ್ಲ, ಬೇರೆ ಯಾವುದು ಬೇಡ ಅಂತ. ಉದಾಹರಣೆಗೆ DVಜಿಯವ್ರ ಬಗ್ಗೆ ಹೇಳ್ತೀರಾ ಅಂತ ನನಗೆ ಕೇಳಿದ್ರೆ ನಾನು ಕಗ್ಗದ ಬಗ್ಗೆ ಹೇಳ ಅಂತ ಕೇಳ್ತೀನಿ. ನನಗೆ ಕಗ್ಗವೇ ಒಂಥರದ ಹುಚ್ಚು, ನನಗೆ ಕಗ್ಗದ ಹುಚ್ಚೆ. ಇಲ್ಲಾಂದ್ರೆ 500 ಸಲ ಯಾಕೆ ಭಾಷಣ ಮಾಡ್ತಾ ಇದ್ದೆ? ನನ್ನಂತಾನೆ ಕಗ್ಗವೇ ಅಷ್ಟು ಗ್ರೇಟು. ಆದರೆ DVಜಿಯವರು ಬೇರೆ ಕೃತಿಗಳನ್ನ ಎಲ್ಲೋ ಉದಯಜಿ ಅಂತವ್ರು ಹೇಳಿದ್ದಕ್ಕೋಸ್ಕರ ಉಮರ್ನ ಅವಸರಿಗೆ ನಾನು ಸ್ವಲ್ಪ ತಿರುಗಿಸಾಕದೆ ಹೇಗೆ ಅಂತ. ಇಲ್ಲ ಅಂದ್ರೆ ಬಹುಶಃ ನಾವು ಓದ್ಲಿಕ್ಕೆ ಹೋಗಲ್ಲ. ನಾನು ಪ್ರಚಾರಕನಾಗಿದ್ದೆ 92, 93ನೇ ಇಸ್ವಿಯಲ್ಲಿ. ಬಾಳೆಗೊಂಬಂದು ನಂಬಿಕೆ ಓದಿ ಅಂತ ನಮ್ಗೆ ಹೇಳಿದ್ರು, ಓದಿಸಿದ್ರು. ಓದಿ ಅಂತ ಹೇಳಿದಷ್ಟೇ, ಓದಿಸಿದರು. ಅದನ್ನು ಓದಿ ಅಂತ ಸಣ್ಣ ಪುಸ್ತಕ ಅದು. ಅದನ್ನು ಮತ್ತೆ ಪ್ರಸ್ತುತಿ ಮಾಡಿ ಅಂತ ಉದಯಜಿ ಕೇಳ್ಕೊಂಡ್ರು. ಅದಕ್ಕಾಗಿ ಮತ್ತೆ ಪುಸ್ತಕವನ್ನು ಖರೀದಿ ಮಾಡಿ ಓದಿದೆ ನಾನು. ಅಂದ್ರೆ ನಮಗದನ್ನು ಓದ್ಬೇಕು ಅಂತಾನೆ ಅನ್ಸಲ್ವಲ್ಲ. ಯಾಕೆ ಅಂದ್ರೆ ನಮ್ಗೆಲ್ಲವೂ ಕೂಡ ಕಗ್ಗದಲ್ಲಿ ಸಿಕ್ಬಿಡುತ್ತೆ. ಕಗ್ಗ ಬಿಟ್ಟು ನಾವು ಬೇರೆ ಹೋಗೋದೇ ಇಲ್ಲ. ಇದನ್ನ ಇಂಥದ್ದನ್ನು ಗಮನಿಸ್ಕೊಂಡು ಶತಾವಧಾನಿ ಗಣೇಶರು ಹೇಳಿದ್ದು, ಬಹುಶಃ DVಜಿಯವರಿಗೆ ಕಗ್ಗದ ಜನಪ್ರಿಯತೆ ಇದೆಯಲ್ಲ, ಅದೇನೆ ಎಲ್ಲೋ ಒಂದು ಕಡೆಗೆ ಅನ್ಯಾಯ ಮಾಡಿಬಿಡ್ತಾ ಅಂತ ಒಂದು ಕ್ವಶನ್ ಮಾರ್ಕನ್ನು ಕೇಳ್ತಾರೆ. ಅದು ಅನ್ಯಾಯ ಅಲ್ಲ, ಅದರ ಜನಪ್ರಿಯತೆ ಅಂತ. ಆದರೆ DVಜಿಯವರು ಇದೆಲ್ಲವನ್ನೂ ಮೀರಿದಂಥ ಹೆಗ್ಗಳಿಕೆ ಅದು DVಜಿಯವ್ರದ್ದಿತ್ತು. ಹೀಗೆ ಅವರ ದೃಷ್ಟಿಕೋನದ ಬಗ್ಗೆ ಒಂದಷ್ಟು ಹೇಳೋದು ಒಳ್ಳೇದು ಅನ್ಸುತ್ತೆ. ನಾನು ಆಗಲೇ ಬೆಂಗಳೂರು ನಾಗರತ್ನ ಅವ್ರ ಬಗ್ಗೆ ಹೇಳಿದೆ. ಅವರು ಸ್ವಾತಂತ್ರ್ಯ ಸಿಕ್ಕಂಥ ಹೊಸತರಲ್ಲಿ DVG ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಸಾಹಿತಿ ಸಮಾಜ ಸುಧಾರಕರಾಗಿದ್ರು. ಹಾಗಾಗಿ DVG ಅವ್ರ ಹತ್ರ ಪತ್ರಕರ್ತರ ಕೇಳಿದಾಗ ಅವರು ಬಹುಶಃ ಲೇಖನವನ್ನು ಬರೀತಾರೆ ಮತ್ತು ಪತ್ರಕರ್ತರು ಹೇಳಿದವರು ಕೂಡ ಹೇಳ್ತಾರೆ. ಅವರು ಸಂದೇಶದಲ್ಲಿ ಹೇಳಿದ್ದೇನೆಂದ್ರೆ, ಮೈಸೂರು ಮಹಾರಾಜರಂತಹ ಮಹಾರಾಜರ ಕೈಯಲ್ಲಿ, ಅವರೇ ಉಲ್ಲೇಖ ಮಾಡೋದು, ಮೈಸೂರು ಮಹಾರಾಜರಂತಹ ಮಹಾರಾಜರ ಕೈಯಲ್ಲಿ ಇಡೀ ದೇಶವನ್ನು ಕೊಡಬೇಕು. ಆ ಮಹಾರಾಜರು ಏನು ಮಾಡಬೇಕು? ಮತ್ತೇನು ಮಾಡಬಾರ್ದು. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆನ ಒಪ್ಕೋತಾ ಇದ್ದೀವಿ. ಈ ದೇಶದ ಎಲ್ಲ ಪ್ರಜೆಗಳು ಕೂಡ ತನ್ನ ಕರ್ತವ್ಯ ಏನು ಅಂತ ಅರ್ಥ ಮಾಡ್ಕೋಬೇಕು. ಮಹಾರಾಜರು ಜನಗಳಿಗೆ ಅದನ್ನು ಅರ್ಥ ಮಾಡಿಸ್ಬೇಕು. 15 ವರ್ಷ ಅಂದ್ರೆ ಒಂದು ಜನರೇಷನ್. ದೇಶದ ಜನರನ್ನ ಈ ರೀತಿಯಾಗಿ ಉತ್ತಮ ಪ್ರಜೆಯಾಗಿ ಎಜುಕೇಟ್ ಮಾಡುವಂತ ಕೆಲಸವನ್ನ ಮೈಸೂರು ಮಹಾರಾಜರು ಮಾಡ್ಬೇಕಾವಂತ, ಮೈಸೂರು ಮಹಾರಾಜರಂತ ಮಹಾರಾಜರು ಮಾಡಬೇಕು. ಅವ್ರ ಕೈಯಲ್ಲಿ ನಮ್ಮ ದೇಶ ಕೊಡಬೇಕು ಅಂತ ಹೇಳಿದ್ರಂತೆ. ನೆಹರು ಕೈಯಲ್ಲಿ ಕೊಡಬೇಕು ಅಂತ ಅವ್ರು ಹೇಳಿಲ್ಲ. ಬಹುಶಃ DVಜಿಯವರ ಈ ಚಿಂತನೆ ಇದೆಯಲ್ಲ, ಏನಾದರೂ ಇಂಪ್ಲಿಮೆಂಟ್ ಆಗಿದ್ರೆ ನಮ್ಮ ದೇಶದ ಸ್ಥಿತಿಯೇ ಬೇರೆ ಇರ್ತಾ ಇತ್ತೇನೋ. ಯಾಕೆಂದ್ರೆ ಮೈಸೂರು ಮಹಾರಾಜರ ಕಾಲದಲ್ಲಿ ತಾನೇ ಸ್ತ್ರೀ ಶಿಕ್ಷಣಕ್ಕೆ ಆದ್ಯತೆ ಸಿಕ್ಕಿದ್ದು, ಮೈಸೂರು ಮಹಾರಾಜರ ಕಾಲದಲ್ಲಿ ತಾನೇ ಎಲ್ಲ ವರ್ಗದ ಜನಗಳಿಗೂ ಶಿಕ್ಷಣ ಸಿಗಬೇಕು ಅಂತ ಅನ್ಕೊಂಡಿದ್ದು. ಇವತ್ತಿಗೂ ಕೂಡ ಮೈಸೂರು ಭಾಗದ ಯಾವುದೇ ಶಿಕ್ಷಣ ಸಂಸ್ಥೆಗೆ ಮೈಸೂರು ಮಹಾರಾಜರ ಹೆಸರನ್ನೇ, ಮಹಾರಾಜರುಗಳ ಅವರ ವಂಶದ ಹೆಸರನ್ನೇ ಇಡ್ತೀವಿ. ಕಾರಣ, ಶಿಕ್ಷಣಕ್ಕೆ ಅವರು ಕೊಟ್ಟಂತ ಒತ್ತು. ಈ ದೃಷ್ಟಿಕೋನ ಸಾಮಾಜಿಕವಾಗಿ ದೇಶ ದೃಷ್ಟಿಯಿಂದ DVಜಿಯವರಿಗಿತ್ತು. ಪ್ರಜಾಪ್ರಭುತ್ವ ಹೇಗಿರಬೇಕು ಅನ್ನೋ ಸ್ಪಷ್ಟತೆ DVಜಿಯವರಿಗಿತ್ತು. ಇಂತಹ ದೃಷ್ಟಿಕೋನ ಅವ್ರದ್ದು. ಭಾರತೀಯ ಶಾಸ್ತ್ರಗಳ ಬಗ್ಗೆ, ಭಾರತೀಯ ಚಿಂತನೆ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡಂಥವ್ರು DVಜಿಯವರು.
ಆದರೆ ಮೂಢವಾಗಿ ಸುಮ್ಮನೆ ಅವ್ರು ಹೇಳಿದ್ರು ಅಂತಲ್ಲ, ಎಷ್ಟೋ ಸರಿ ನಮ್ಗನ್ಸುತ್ತೆ ಅವ್ರ ಮೇಲಿರುವಂಥ ಪ್ರೀತಿ ನಮಗದು ಸರಿ ಅಂತ ಅನಿಸ್ಬಿಡುತ್ತೆ, ಆ ಥರ ಹೇಳಿಸ್ಬಿಡುತ್ತೆ. DVಜಿಯವರು ಹಾಗಿರ್ಲಿಲ್ಲ. ಅದಕ್ಕೊಂದು ಸಣ್ಣ ಉದಾಹರಣೆ ಹೇಳೋದು ಸೂಕ್ತ ಅನ್ಸುತ್ತೆ. ಅವರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಂಥ ಸಮಯದಲ್ಲಿ ಅನ್ಸುತ್ತೆ, 60ರ ದಶಕದಲ್ಲಿ ಶಿವಮೊಗ್ಗ ಕಡೆ ಮಹಿಳೆ ಒಂದು ಪತ್ರವನ್ನು ಬರೀತಾರೆ DVG ಅವರಿಗೆ. ಅವ್ರಿಗೆ ಸುಮಾರು, ಆ ಮಹಿಳೆಗೆ ಸುಮಾರು 30ರ ಹರೆಯ, ಗಂಡ ತೀರ್ಕೋತಾನೆ. ತೀರ್ಕೊಂಡಂಥ ಸಮಯದಲ್ಲಿ ಆ ಮಹಿಳೆ ಬರೆಯೋದು, ನನ್ನ ಗಂಡ ತೀರ್ಕೊಂಡ್ರು, ನಮ್ಮ ಊರಿನವರು, ನಮ್ಮ ಸಂಬಂಧಿಕರು ಎಲ್ಲರೂ ಕೂಡ ಹೇಳ್ತಿದ್ದಾರೆ, ಕೇಶ ಮುಂಡನ ಮಾಡಿಸ್ಬೇಕು, ಅಂದ್ರೆ ಕೂದಲು ತೆಗೆಸ್ಬೇಕು, ಕೆಂಪು ಅಥವಾ ಬಿಳಿ ಬಟ್ಟೆ ಹಾಕೋಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಈ ರೀತಿ ಮಾಡೋದಕ್ಕೆ ನನ್ನ ಪ್ರತಿರೋಧ ಇಲ್ಲ, ಆದರೆ ಭಾರತೀಯ ಶಾಸ್ತ್ರಗಳಲ್ಲಿ ಇದಕ್ಕೇನಾದ್ರೂ ಆಧಾರ ಇದೆಯಾ? ಎಷ್ಟು ಚೆನ್ನಾಗಿದೆ ನೋಡಿ ಪ್ರಶ್ನೆ. ಭಾರತೀಯ ಶಾಸ್ತ್ರಗಳಂತ ಈ ತರದ ಚಟುವಟಿಕೆಗಳಿಗೆ ಆಧಾರ ಇದೆಯಾ ಅಂತ ಕೇಳ್ತಾರೆ. ಆಗ DVಜಿಯವರು ನೋಡಿಕೊಂಡು ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತಾರೆ. ಯಾವ ದೇಶದಲ್ಲಿ ಸ್ತ್ರೀಯರನ್ನ ನಾವು ದೇವರು ಅಂತ ಆರಾಧನೆ ಮಾಡ್ತೀವಿ, ಆ ಎತ್ತರದ ಗೌರವವನ್ನು ಕೊಡ್ತೀವಿ, ಅಂತ ಸ್ತ್ರೀಯರನ್ನ ಕೇಶಮುಂಡನ ಮಾಡಬೇಕು ಅಂತ ಯಾವ ಶಾಸ್ತ್ರ ತಾನೇ ಹೇಳುತ್ತೆ? ಇದಕ್ಕೆ ಯಾವುದೇ ಆಧಾರ ಇಲ್ಲ ಅಂತ ಹೇಳ್ತಾರೆ. ಸ್ವತಃ ಮಹಿಳೆಗೆ ಸಾಂತ್ವನ ಹೇಳಿ ಪತ್ರವನ್ನು ಬರೀತಾರೆ, ಹೋಗಿ ಭೇಟಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಹೀಗೆ ನಮ್ಮ ದೇಶದ ಶಾಸ್ತ್ರಗಳ ಬಗ್ಗೆ ಅಪಾರವಾದಂಥ ನಂಬಿಕೆ, ಗೌರವ ಇತ್ತು. 22ನೇ ವಯಸ್ಸಿಗೆ ಅವರು ಉಪನ್ಯಾಸಗಳು ಕೊಡುವಷ್ಟು ಮಟ್ಟಿಗೆ ಪ್ರಭುತ್ವ ಅವರಿಗಿತ್ತು. ಆದರೆ ಮೂಢವಾಗಿ ಮೌಢ್ಯತೆಯಿಂದ ಅದನ್ನ ಯಾವುದೋ ಒಂದು ಇದು ಹೀಗಿದೆ ನಾವು ನಂಬಿಡ್ತೀವಿ, ಅದಿಲ್ಲ. ಈಗಿನ ಎಷ್ಟೋ ಜನ ಹೇಳೋರಿದ್ದಾರೆ ನೋಡಿ, ಮೋದಿ ಮಾಡಿದ್ದೆಲ್ಲರೂ ಸರಿದೆ ಅಂತ. ನಾನು ಮೋದಿ ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಅಂಧಾನುಕರಣೆ ಇದೆಯಲ್ಲ, ಇದು DVಜಿಯವರು ಒಪ್ತಾ ಇರಲಿಲ್ಲ ಅಂತ. ನಿತ್ಯ ಪೂಜೆಗಳ ವಿಷಯದಲ್ಲೂ ಅಷ್ಟೇ, ನಿತ್ಯ ಪೂಜೆಯು ಕೂಡ ಇಷ್ಟೆಲ್ಲ ಗೊತ್ತಿರುವಂಥ ವೇದ ವೇದಾಂಗಗಳನ್ನು ಅರೆದು ಕುಡಿದಂಥ DVG ನಿತ್ಯ ದೇವರೆದುರಿಗೆ ಕೂತ್ಕೊಂಡು ಗಣಗಣ ಗಂಟೆ ಬಾರಿಸಿ 2 ತಾಸು ಪೂಜೆ ಮಾಡ್ತಾ ಇದ್ರಾ? ಇಲ್ಲ. ಸ್ವತಃ ಮೊನ್ನೆ ಶಶಿಕಿರಣ್ ಅವರು ಅದನ್ನೇ ಹೇಳಿದರು ಇದರೊಳಗೆ ಮಿಥಿಕ್ ಸೊಸೈಟಿ ಆದಂಥ ಕಾರ್ಯಕ್ರಮದಲ್ಲಿ, ಎಲ್ಲೋ ವರ್ಷದಲ್ಲಿ ಒಂದೆರಡು ಕಾರ್ಯಕ್ರಮದಲ್ಲಿ, ಅಂದ್ರೆ ಮನೆ ಕಾರ್ಯಕ್ರಮ ಇರುತ್ತಲ್ಲ, ತಂದೆಯವರು ಶ್ರಾದ್ದ ಅಥವಾ ಇನ್ನೇ ಒಂದು ಕಾರ್ಯಕ್ರಮ, ಆ ಸಮಯದಲ್ಲಿ ದೇವರ ಪೀಠದಲ್ಲಿ ಹೋಗಿ ಕುತ್ಕೋತಾ ಇದ್ರು, ದೇವರ ಗುಡಿಯಲ್ಲಿ ಹೋಗಿ ಕುತ್ಕೋತಾ ಇದ್ರು. ಪೂಜೆ ಮಾಡೋದ್ರ ಬಗ್ಗೆ ವಿರೋಧ ಅವ್ರದ್ದಿಲ್ಲ, ಆದ್ರೆ ಅದರ ಸಮಯ ಅವ್ರಿಗೆ ಅನ್ಸಿಲ್ಲ, ಮಾಡ್ಬೇಕು ಅಂತ ಅನ್ಸಿಲ್ಲ ಅಷ್ಟೇ, ಅವ್ರು ಹಾಗಿದ್ರು ಅಂತ. ಹೀಗೆ ಅವ್ರದೇ ಅಂತ ಒಂದು ನಿಲುವು, ಆ ಸ್ಪಷ್ಟತೆ ಅದು DVಜಿಯವರಿತ್ತು ಅಂತ ದೃಷ್ಟಿಕೋನ ಬಹಳ ಮುಖ್ಯ ಅಲ್ವಾ. ಹೀಗೆ ಹಲವು ಹಲವು ರೀತಿಯಲ್ಲಿ ನಾವು DVಜಿಯವ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗುವಂಥ ಅಗತ್ಯ ಇದೆ ಅಂತ ಅನ್ಸುತ್ತೆ. ಸ್ವತಃ ಮೂರುವರೆ ದಶಕಗಳಿಗೆ ಹೆಚ್ಚು ಕಾಲ ಅವ್ರ ಜೊತೆಯಲ್ಲಿದ್ದಂಥ SR ರಾಮಸ್ವಾಮಿಗಳು, ಬಹುಶಃ ತುಂಬಾ ಜನ ಅವ್ರ ಜೊತೆಲಿ ಇದ್ರಿ, ಅವರನ್ನು ಹತ್ತಿರದಿಂದ ನೋಡಿದ್ರಿ, ಯಾರು ನೋಡಿಲ್ಲ ಅಂತವ್ರು ನೋಡಿ, ನೋಡ್ಲಿಕ್ಕೂ SR ರಾಮಸ್ವಾಮಿಗಳು DVG ಥರದಲ್ಲೇ ಇದ್ದಾರೆ. ಅವ್ರು ಹೇಳಿದಂಥದ್ದೇನೆಂದ್ರೆ, ಎಷ್ಟೋ ಜನರಿಗೆ ಸಾತ್ವಿಕತೆ ಇರುತ್ತೆ, ಆದರೆ ವಿಷಯದ ಪರಿಜ್ಞಾನ ಇರಲ್ಲ.
ತುಂಬ ಜನರಿಗೆ ವಿಷಯದ ಪರಿಜ್ಞಾನ ಇರುತ್ತೆ, ಸಾತ್ವಿಕತೆ ಇರಲ್ಲ. ಮತ್ತು ಇಂತಹ ಮೆಚುರಿಟಿ ಬಂದರೆ ಅಂಥ ಜನಗಳ ಜೀವಿತಾವಧಿ ಜಾಸ್ತಿ ಗೊತ್ತಿರಲ್ಲ ಅಂತ ಇದು ಎಸ್.ಆರ್. ರಾಮಸ್ವಾಮಿಗಳು ಹೇಳಿದ್ದು. ಆದರೆ DVಜಿಯವರು ಈ ಮೂರೂ ಇರುವಂಥ, ಅಂದರೆ ಸಾತ್ವಿಕತೆ ಇತ್ತು, ವಿಷಯದ ಪರಿಜ್ಞಾನವಿತ್ತು, ದೀರ್ಘಕಾಲ ಅದನ್ನು ಉಳಿಸ್ಕೊಂಡು ಹೋದರು. ಇದನ್ನು ಸ್ವತಃ ಎಸ್.ಆರ್. ರಾಮಸ್ವಾಮಿಗಳು ಅವರ ಒಡನಾಟದಿಂದ ಹೇಳಿದಂಥದ್ದು. ಮತ್ತು ಇಷ್ಟು ದೀರ್ಘಕಾಲ ವಿಷಯದ ಚಿಂತನೆ ಮತ್ತು ಜೀವನೋತ್ಸಾಹ ಅವರ ಇಡೀ ಜೀವನದಲ್ಲಿ ನೋಡದೆ, ಇವನ್ ಕಗ್ಗದಲ್ಲೂ ಕೂಡ ನಾವು ಕಾಣೋದು ಅದನ್ನೇ. ಅದಕ್ಕಾಗಿಯೇ ಶತಾವಧಾನಿ ಗಣೇಶರು ಪರ್ಸನಾಲಿಟಿ ಡೆವಲಪ್ಮೆಂಟಿಗೆ ಭಾರತೀಯ ರೂಪ, ಇಂಡಿಯನ್ ವರ್ಷನ್ ಅಂತ ಏನಾದರೂ ಇದ್ದರೆ ಅದು ಮಂಕುತಿಮ್ಮನ ಕಗ್ಗ ಅಂತ ಶತಾವಧಾನಿ ಗಣೇಶರು ಹೇಳ್ತಾರೆ. ಹೀಗೆ ಜೀವನೋತ್ಸಾಹವೇ DVG ಅಂತ. ಇಡೀ ಅವರ ಜೀವಿತಾವಧಿಯಲ್ಲಿ ಕೊನೆಯ ಗಳಿಗೆ ತನಕ ಅವರು ಕುಗ್ಗಿದ್ದನ್ನು ನೋಡೇ ಇಲ್ಲ ಅಂತ ಎಸ್.ಆರ್. ರಾಮಸ್ವಾಮಿಗಳು ಹೇಳ್ತಾರೆ. ಇದು DVಜಿಯವರ ವ್ಯಕ್ತಿತ್ವ. ತುಂಬಾ ಸಮಯದಲ್ಲಿ ನಾವು ಕುಗ್ಗೋಗ್ಬಿಡ್ತೀವಿ, ಯಾವ್ಯಾವುದೋ ಕ್ಷಣದಲ್ಲಿ ಅಪ್ಸೆಟ್ ಆಗ್ಬಿಡ್ತೀವಿ. ನಾವೇ ಬುಕ್ ಮಾಡಿರುವಂಥ ಆಟೋ 5 ನಿಮಿಷ ತಡ ಆದ್ರೆ ನಾವು ತಡ್ಕೊಳ್ಳಿಕ್ಕೆ ಆಗಲ್ಲ ನಮಗೆ, ಅಷ್ಟು ಬೇಗ ನಾವು ಇಳಿದು ಹೋಗ್ತೀವಿ. ಹಲವು ಸಮಸ್ಯೆಗಳು ಬಂದಾಗ ವ್ಯಕ್ತಿ ಕುಗ್ಗೋದು ಸಹಜವೇ. ಆದರೆ ವೈಯಕ್ತಿಕ ಜೀವನದಲ್ಲಿ ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಯಾವುದೇ ಕ್ಷಣದಲ್ಲೂ ಕೂಡ DVಜಿಯವರು ಕುಗ್ಗಿದ್ದಂತ ನೋಡಿಲ್ಲ ಅಂತ ಎಸ್.ಆರ್. ರಾಮಸ್ವಾಮಿ ಹೇಳ್ತಾರೆ. ಹರ್ಕ್ಯುಲಿಸ್ ಬಗ್ಗೆ ಒಂದು ಲ್ಯಾಟಿನ್ ಗಾದೆ ಇದೆಯಂತೆ, ಹರ್ಕ್ಯುಲಿಸನ ಪಾದವನ್ನು ನೋಡಿಕೊಂಡು ಆತ ಎಷ್ಟು ಎತ್ತರ ಇದ್ದ ಅಂತ ಅಂದಾಜು ಮಾಡುವಂತ. ಗೊಮ್ಮಟೇಶ್ವರನ ಶ್ರವಣಬೆಳಗೊಳದ ಒಂದು ಫೋಟೋ ಇತ್ತು. ಅವರು ನಾವ್ಯಾವುದೋ ಒಬ್ರು ಮನೆಗೆ ಹೋದ ನೋಡಿ ದೊಡ್ಡ ಹಾಕ್ಸಿದ್ರು. ಪಾದ ಮಾತ್ರ ಆ ಫೋಟೋದಲ್ಲಿತ್ತು. ಆ ಪಾದದ ಎದುರಿಗೆ ಒಂದು ಸಣ್ಣ ಇಷ್ಟೇ ಉದ್ದದ ವ್ಯಕ್ತಿ, ಆ ಹತ್ರ ಹೋದ್ರೆ ಗೊತ್ತಾಗತ್ತೆ ಅಷ್ಟೇ, ನಿಂತಿರುವಂಥ ವ್ಯಕ್ತಿ, ಜೈನ ಸನ್ಯಾಸಿ ಒಬ್ಬರು ಅವ್ರು ನಿಂತ್ಕೊಂಡಿದ್ದು. ನಮಗೆ ಆಗ ಗೊತ್ತಾಗತ್ತೆ ಬಾಹುಬಲಿ ಎಷ್ಟು ಎತ್ತರ ಇರ್ಬೋದು ಅಂತ. ಅಂದ್ರೆ ಪಾದ ಇದೆ, ಪಾದದ ಬೆರಳಿನ ಎದುರಿಗೆ, ಅಂದ್ರೆ ಪಾದದ ಬೆರಳಿನ ಎದುರಿಗೆ ಒಬ್ಬ ವ್ಯಕ್ತಿ ಇಷ್ಟು ಉದ್ದ ಕಾಣಿಸ್ತಾನೆ ಅಂತ ಆದ್ರೆ ಗೊಮ್ಮಟೇಶ್ವರ ಎಷ್ಟು ಎತ್ತರ ಇದ್ದಿರ್ಬೋದು. ಗೊಮ್ಮಟೇಶ್ವರ ನೋಡದೇ ಇದ್ರೆ ಬಹುಶಃ ಆ ಚಿತ್ರ ನೋಡಿದಾಗ ಎಷ್ಟು ಅಗಾಧವಾಗಿತ್ತು ಇರಬಹುದು ಅಂತ ಕಲ್ಪನೆ ಮಾಡ್ಕೋಬಹುದು ಅಂತ. ಹರ್ಕ್ಯುಲಸ್ ಬಗ್ಗೆ ಹಾಗೆ ಹೇಳ್ತಾರಂತೆ, ಒಂದು ಲ್ಯಾಟಿನ್ ಗಾದೆ ಇದೆ ಅಂತ, ಎಕ್ಸ್ಪೇಡ್ ಹರ್ಕ್ಯುಲಸ್ ಅಂತ, ಹರ್ಕ್ಯುಲೇಮ್ ಅಂತ ಹೇಳ್ತಾರಂತೆ. ಹಾಗೆ DVಜಿಯವರ ಈ ಒಂದು ಚರ್ಚೆಯಲ್ಲಿ, ಅಂದ್ರೆ ಇಷ್ಟೊತ್ತು ನಾವೇನು ಯೋಚನೆ ಮಾಡಿದ್ವಿ, ಇದ್ರ ಮುಖಾಂತರ DVಜಿಯವರ ವ್ಯಕ್ತಿತ್ವ ಅದು ಎಷ್ಟು ಎತ್ತರದಲ್ಲಿದ್ದಿರ್ಬೋದು ಅಂತ ಬಹುಶಃ ನಾವು ಅರ್ಥ ಮಾಡ್ಕೋಬಹುದು ಅಂತ ಅನ್ಸುತ್ತೆ. ವಿಶೇಷವಾಗಿ DVಜಿಯವರು ನೆನೆಸ್ಕೊಳ್ಳುವಂಥ ಒಂದು ಅದೃಷ್ಟವನ್ನು ನೀವು ಕೊಟ್ರಿ, ಅದಕ್ಕಾಗಿ ತುಂಬ ಕೃತಜ್ಞತೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?